ಸ್ನೇಹಿತರೆ, ಬಹಳ ಜನರು ಪ್ರಶ್ನೆ ಕೇಳಿರಿ, ಅಕಸ್ಮಾತಾಗಿ ನಮಗೆ ನಾಳೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಆಗದೇ ಇದ್ದಾಗ, ಅಂದರೆ ಕೆಲವರಿಗೆ ಸೂತಕ ಬಂದಿರ್ಬೋದು, ಪಿರಿಯಡ್ ಆಗಿರ್ಬೋದು, ಈ ರೀತಿ ಆದಾಗ ಅಕಸ್ಮಾತ್ ಏನೋ ಒಂದು ಅನಾನುಕೂಲವಾಗಿ ನಾವು ಹಬ್ಬದ ಆಚರಣೆಯನ್ನು ಮಾಡಲಿಕ್ಕೆ ಬಾ ಮಾಡದೇ ಇದ್ದಾಗ ಮತ್ತೆ ಯಾವಾಗ ಈ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವ ಪ್ರಶ್ನೆಯನ್ನು ಕೇಳಿರಿ. ಅದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳಿದೆಯೋ ಅದನ್ನೇ ನಾನು ಉತ್ತರವನ್ನು ಕೊಡ್ತೀನಿ. ಅಕಸ್ಮಾತ್ ನಿಮಗೆ ನಾಳೆ ಮಾಡಲಿಕ್ಕೆ ಆಗದೇ ಇದ್ದರೆ ಮೂರನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಈ ವರಮಹಾಲಕ್ಷ್ಮಿಗೆ ಅದರದ್ದೇ ಆದ ನಿಯಮ ಅದ. ವರಮಹಾಲಕ್ಷ್ಮಿಗೆ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಶುಕ್ಲೆ ಶ್ರಾವಣಿಕೆ ಮಾಸೆ ಪೌರ್ಣಿಮ್ಯ ಉಪಾಂತ ಭಾರ್ಗವೇ ವರಲಕ್ಷ್ಮ್ಯಾವೃತಂ ಕಾರ್ಯಂ. ಅಂದರೆ ಪೌರ್ಣಿಮೆಗೆ ಸಮೀಪ ಇರುವಂಥ ಶುಕ್ರವಾರ ದಿನ ಈ ವ್ರತ ಆಚರಣೆ ಮಾಡಬೇಕು ಅಂಥೇಳಿ. ಅದಕ್ಕಾಗಿ ಈಗ ನಿಮಗೆ ಮಾಡಲಿಕ್ಕೆ ಮಾ ಆಗದೇ ಇದ್ದರೆ ಮುಂದೆ ಅಶ್ವಯುಜ ಮಾಸ ಬರ್ತದಲ್ಲ, ಆಗ ಅಂದರೆ ನವರಾತ್ರಿ ಹಾಕ್ತೀವಿ ಅಂಥೇಳಿ, ಆಗ ಹುಣ್ಣಿಮೆಗೆ ಹತ್ತಿರ ಇರುವಂಥ ಶುಕ್ರವಾರ ದಿವಸ ಈ ವ್ರತ ಆಚರಣೆಯನ್ನು ಮಾಡಬೇಕು. ವಿಶೇಷವಾಗಿ ಶುಕ್ಲ ಪಕ್ಷ ಇರಬೇಕು, ಪೌರ್ಣಿಮೆಗೆ ಹತ್ತಿರವಾಗಿರುವಂಥ ಶುಕ್ರವಾರ ಇರಬೇಕು. ಆ ರೀತಿ ಇದ್ದಾಗ ಮಾತ್ರ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಬರ್ತದೆ. ಇನ್ನು ಬಹಳಷ್ಟು ಮಂದಿ ನಾಳೆ ನೈವೇದ್ಯ ಹೆಂಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರೂ ಕೂಡ ಪ್ರಶ್ನೆಯನ್ನು ಕೇಳಲಿಕತ್ತೀರಿ. ಆದರೂ ಇನ್ನೊಂದು ಸಲ ನಿಮಗೆ ಉತ್ತರವನ್ನು ಕೊಟ್ಬಿಡ್ತೀನಿ. ನಾನು ನಿಮಗೆ ಸ್ಪಷ್ಟವಾಗಿ ಹೇಳೀನಿ, ನೀವು ವೈಷ್ಣವ ಸಂಪ್ರದಾಯದವರು ಇದ್ದರೆ ಮಾತ್ರ, ಅಂದರೆ ನಮ್ಮ ಬ್ರಾಹ್ಮಣರಲ್ಲಿ ವೈಷ್ಣವ ಮತ್ತು ಸ್ಮಾರ್ತರು ಅಂತ ಇಬ್ಬರು ಎರಡು ರೀತಿಯಲ್ಲಿ ಇರ್ತೇವೆ. ಯಾರು ವೈ ವೈಷ್ಣವರಿದ್ದೀರಿ ಅವರಿಗೆ ನಾಳೆ ಶುಕ್ರವಾರ ಏಕಾದಶಿ ಇರೋದ್ರಿಂದ ನೈವೇದ್ಯ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಸ್ಮಾರ್ತರು ಅಂತ ಯಾರು ಇರ್ತೀರಿ ಅವರಿಗೆ ನಾಳೆ ಹತ್ತೂವರೆ ಮೇಲೆ ಮಾಡಲಿಕ್ಕೆ ಬರ್ತದೆ. ಉತ್ತರಾದಿ ಮಠದವರು ಮತ್ತು ರಾಯರ ಮಠದವರು ಅವ್ರಿಗೆ ಮಾತ್ರ ನಾಳೆ ಏಕಾದಶಿ ಇರೋದ್ರಿಂದ ನಾಳೆ ನೈವೇದ್ಯ ಬರುವುದಿಲ್ಲ ನಿಮಗೆ. ಇನ್ನು ಉತ್ತರಾದಿ ಮಠದವ್ರು, ರಾಯರ ಮಠದವ್ರು ಬಿಟ್ಟು ಎಲ್ರಿಗೂ ನಾಳೆ ದಿವಸ ಹತ್ತು ಗಂಟೆ ನಲವತ್ತು ನಿಮಿಷದ ನಂತರ ನಿಮಗೆ ಅಡುಗೆ ನೈವೇದ್ಯ ಮಹಾಲಕ್ಷ್ಮಿಗೆ ತೋರಿಸ್ಬೋದು. ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟೇನಿ. ಉತ್ತರಾದಿ ಮಠದವರು, ರಾಯರ ಮಠದವರು ಇಬ್ಬರಿಗೆ ಮಾತ್ರ ನೈವೇದ್ಯ ಬರುವುದಿಲ್ಲ, ಉಳ್ಕಿದ ಎಲ್ರಿಗೂ ನಿಮಗೆ ನೈವೇದ್ಯ ಬರ್ತದೆ. ಹತ್ತು ಗಂಟೆ ನಲವತ್ತು ನಿಮಿಷದ ನಂತರ ದೇವಿಗೆ ಐದು ತರಹದ ಹಣ್ಣುಗಳನ್ನು ನಾಳೆ ಉಡಿ ತುಂಬಬೇಕು. ಜೊತೆಗೆ ಧೂಪ ದೀಪ ಮಾಡಿ ಎಲ್ಲ ತರಹದ ಅಡುಗೆ ನಿಮಗೆ ಏನು ಇಷ್ಟನೋ ಅಡುಗೆಯನ್ನು ನೈವೇದ್ಯ ಮಾಡಲಿಕ್ಕೆ ಬರ್ತದೆ. ಇನ್ನು ಬಹಳಷ್ಟು ಮಂದಿ ನಾವು ನಾಲ್ಕನೇ ದಿವಸ ಅದ ಅಂದ್ರೆ ಮುಟ್ಟಾಗಿ ನಾಲ್ಕನೇ ದಿವಸದ ಇಂಥವರು ನಾವು ನಾಳೆ ಪೂಜೆಯನ್ನು ಮಾಡಬಹುದು ಅಂತ ಪ್ರಶ್ನೆಯನ್ನು ಕೇಳಿರಿ.
ನಾಳೆ ನಾಲ್ಕನೇ ದಿವಸ ನಿಮಗೆ ಇದ್ದರೆ ಬೆಳಗ್ಗೆ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಶುದ್ಧಿಯಾಗಿ ಸಂಜೆವರೆಗೂ ಉಪವಾಸ ಮಾಡಬೇಕು. ಸಂಜೆವರೆಗೂ ಉಪವಾಸ ಮಾಡಿ ನಕ್ಷತ್ರ ಕಂಡು ನಂತರ ಸ್ನಾನ, ಹೆಗಲ ಮೇಲೆ ಸ್ನಾನ, ತಲೆ ಮೇಲೆ ಅಲ್ಲ. ಸಂಜೆ ತನ್ನ ಸಂಜೆ ಮತ್ತೆ ಸ್ನಾನವನ್ನು ಮಾಡಿಕೊಂಡು ಮಡಿಯನ್ನು ಉಟ್ಟು ಪೂಜೆ ಮಾಡಲಿಕ್ಕೆ ಬರ್ತದೆ. ಆದರೆ ರಕ್ತಸ್ರಾವ ನಿಂತಿರಬೇಕು. ರಜಸ್ವಲ ಇದ್ದಾಗ ಹೆಣ್ಣು ಮಕ್ಕಳು ಪೂಜೆ ಪುನಸ್ಕಾರಕ್ಕೆ ಯೋಗ್ಯರಲ್ಲ ಅಂತ ಹೇಳ್ತದೆ. ಅದಕ್ಕಾಗಿ ನಿಮಗೆ ಬ್ಲೀಡಿಂಗ್ ಆಗ್ ಆಗ್ತಾ ಇದ್ದರೆ ಮಾಡಲಿಕ್ಕೆ ಬರೋದಿಲ್ಲ, ಆಗೋದಿಲ್ಲ ಅನ್ನೋದಾದರೆ ನೀವು ಸಂಜೆ ಮತ್ತೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಇನ್ನು ನಾಳೆ ವೈಷ್ಣವ ಸಂಪ್ರದಾಯದವರಿಗೆ ಮಾತ್ರ ಉಡಿ ತುಂಬಲಿಕ್ಕೆ ಬರುವುದಿಲ್ಲ, ಯಾಕಂದರೆ ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತಾ ಇರ್ತೀರಿ. ಉಳ್ಕಿದ ಎಲ್ರಿಗೂ ಉಡಿ ತುಂಬಲಿಕ್ಕೆ ಬರ್ತದೆ. ನಾಳೆ ನೈವೇದ್ಯ ಮಾಡಿ ಮುತ್ತೈದೆಯನ್ನ ಕರೆದು ಉಡಿಯನ್ನು ತುಂಬಬಹುದು. ಸ್ಪಷ್ಟವಾಗಿ ಹೇಳಿ ನೋಡ್ರಿ, ನಾಳೆ ಮಹಾಲಕ್ಷ್ಮಿಗೆ ಐದು ತರಹದ ಹಣ್ಣುಗಳಿಂದ ಉಡಿಯನ್ನು ತುಂಬಬೇಕು. ಇನ್ನು ಅಡುಗೆ ನೈವೇದ್ಯ ಎಲ್ಲ ಆದಮೇಲೆ ಆರತಿ ನೈವೇದ್ಯವನ್ನು ಮಾಡಬೇಕಾಗ್ತದೆ. ಇನ್ನು ಮುಂದಿನ ಅದಕ್ಕೊಂದು ಸಣ್ಣ ಕಥೆಯದ ಅರ್ಘ್ಯವನ್ನು ಕೊಡಬೇಕಾಗ್ತದೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿ ಕೊಡ್ತೇನೆ.